ಮಾಜಿ ಸಂಸದ ಪ್ರಜ್ವಲ್ಗೆ ಶಾಕ್ ಮೇಲೆ ಶಾಕ್. ಮೂರನೇ ಅತ್ಯಾಚಾರ ಕೇಸ್ನಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಎಸ್ಐಟಿ ಅಧಿಕಾರಿಗಳಿಂದ ದೋಷಾರೋಪ ಪಟ್ಟಿ ಸಿದ್ಧವಾಗಿದ್ದು ಸಲ್ಲಿಕೆ ಆಗಿದೆ ಈಗ ಚಾರ್ಜ್ ಶೀಟ್. 120 ಸಾಕ್ಷಿ, 1691 ಪುಟಗಳ ದೋಷಾರೋಪ ಪಟ್ಟಿ ಸಲ್ಲಿಕೆ ಮಾಡಿದ್ದಾರೆ. ಈಗಾಗಲೇ 2 ಕೇಸ್ಗಳ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿತ್ತು. ಈಗ ಮೂರನೇ ಪ್ರಕರಣದ ಚಾರ್ಜ್ ಶೀಟ್ ಇದು. ಜಿಲ್ಲಾ ಪಂಚಾಯಿತಿ ಸದಸ್ಯ ನೀಡಿದ್ದ ದೂರಿನ ಚಾರ್ಜ್ ಶೀಟ್ ಈಗ ಸಲ್ಲಿಕೆ ಆಗಿದೆ. 42ನೇ ಎಸಿಎಂಎಂ ಕೋರ್ಟ್ಗೆ ದೋಷಾರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಈಗ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಚಾರ್ಜ್ ಶೀಟ್ನ ಮಾಹಿತಿ ಲಭ್ಯ ಆಗಿದೆ. ಏನಿದೆ ಈ ಚಾರ್ಜ್ ಶೀಟ್ನಲ್ಲಿ ಅಂತ ತನಿಖಾಧಿಕಾರಿ ಇನ್ಸ್ಪೆಕ್ಟರ್ ಶೋಭಾ ರಿಂದ ಸಲ್ಲಿಕೆ ಆಗಿರುವಂತಹ ಚಾರ್ಜ್ ಶೀಟ್ ಇದು. ಒಟ್ನಲ್ಲಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಶಾಕ್ ಮೇಲೆ ಶಾಕ್. ಚಾರ್ಜ್ ಶೀಟ್ನಲ್ಲಿ ಪ್ರಜ್ವಲ್ ಕಾಮಕಾಂಡ ಬಯಲಾಗಿದೆ. ಸಂತ್ರಸ್ತೆ ಸೀರೆಯನ್ನ ಪ್ರಮುಖ ಸಾಕ್ಷ್ಯವನ್ನಾಗಿ ಮಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ದೇವೇಗೌಡರಿಗೆ ನೀಡಿದ್ದಂತಹ ಸರ್ಕಾರಿ ಕ್ವಾರ್ಟರ್ಸ್ ಅದು. ಆ ಸರ್ಕಾರಿ ಕ್ವಾರ್ಟರ್ಸ್ನಲ್ಲಿ ನಡೆದಂತ ಅತ್ಯಾಚಾರ, ಜನಪ್ರತಿನಿಧಿಯಾಗಿದ್ದ ಸಂತ್ರಸ್ತೆ ಭೇಟಿಗೆ ಬಂದಾಗ ಆಕೆ ಮೇಲೆ ನಡೆದಂತ ಅತ್ಯಾಚಾರ, ಬಲವಂತವಾಗಿ ಆಕೆಯನ್ನ ರೂಮಿಗೆ ಕರ್ಕೊಂಡು ಹೋಗಿ ಆಕೆ ಮೇಲೆ ಅತ್ಯಾಚಾರವನ್ನ ನಡೆಸಲಾಗಿತ್ತು. 2020 ಜನವರಿಯಿಂದ 2023 ಡಿಸೆಂಬರ್ ತನಕ ನಡೆದಂತಹ ಅತ್ಯಾಚಾರ, ಆಕೆ ಕೊಟ್ಟಂತಹ ದೂರಿನ ಮೇಲೆ ದಾಖಲಾದಂತಹ ಕೇಸ್, ಅದರ ಚಾರ್ಜ್ ಶೀಟ್ ಈಗ ಸಲ್ಲಿಕೆ ಆಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ಈಗ prajwal revanna ಮೇಲಿನ ಮೂರನೇ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಏನಿದೆ ಈ ಚಾರ್ಜ್ ಶೀಟ್ ಅಲ್ಲಿ?
ಶ್ವೇತಾ, SIT ಅಧಿಕಾರಿಗಳು ನಿನ್ನೆ 42ನೇ SMM court ಮುಂದೆ ಒಂದು ವಿಸ್ತಾರವಾದಂಥ ಒಂದು ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಿರುವಂಥದ್ದು. 1691 ಪುಟಗಳ ಒಂದು ಚಾರ್ಜ್ ಶೀಟ್ನಲ್ಲಿ ಈ prajwal revanna ವಿರುದ್ಧ ಏನೋ ಆರೋಪ ಕೇಳಿ ಬಂದಿತ್ತು. ಒಬ್ಬ ಜನಪ್ರತಿನಿಧಿಯಾಗಿದ್ದಂಥ ಸಂತ್ರಸ್ತೆ ನುಡಿದಂಥ ದೂರಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿದ್ದಾರೆ ಅನ್ನುವಂಥದ್ದು. ಅಂದರೆ ಹಲವು ಬಾರಿ prajwal revanna ಆ ಸಂತ್ರಸ್ತ ಮಹಿಳೆಯನ್ನ ಮನೆಗೆ ಕರೆಸಿಕೊಂಡು ಆಕೆಯ ಮೇಲೆ ಒತ್ತಡ ಹಾಕಿ ಬೆದರಿಕೆ ಹಾಕಿ, ಏಕೆಂದರೆ ಆ prajwal revanna ಸಂಸದರಾಗಿದ್ದರು, ತನಗೆ ಅಂದರೆ ಆ ಜನಪ್ರತಿನಿಧಿಯಾಗಿದ್ದ ಸಂತ್ರಸ್ತೆ ಏನಾದರೂ ಕೆಲಸಗಳ ಆಗಬೇಕು ಅನ್ನುವಂಥ ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಆಕೆಗೆ ಎದುರಿಸಿ ಬೆದರಿಸಿ ಆಕೆಯನ್ನ ಬಳಕೆ ಮಾಡ್ಕೊಂಡಿದ್ದಾರೆ, ದೌರ್ಜನ್ಯ ಹೆಸರಿಗೆ ಅತ್ಯಾಚಾರವನ್ನು ಮಾಡಿದ್ದಾರೆ ಅನ್ನುವಂಥದ್ದು. ಅದರಲ್ಲೂ ಹಲವು ಬಾರಿ ತನ್ನ ಬಳಿ ಗನ್ ಇದೆ ಅಂತೇಳಿ ಗನ್ನನ್ನು ತೋರಿಸಿ ಶೂಟ್ ಮಾಡ್ತೇನೆ ಅಥವಾ ಈ ನನಗೆ ಅಂದರೆ ಸಹಕರಿಸದೇ ಇದ್ದರೆ ನಿನ್ನ ಗಂಡನನ್ನು ಕೊಲೆ ಮಾಡ್ತೀನಿ, ಮಕ್ಕಳನ್ನು ಕೊಲೆ ಮಾಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಹಲವು ಬಾರಿ ಎದುರಿಸಿ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಗೊತ್ತಾಗಿರುವಂಥದ್ದು. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಹಲವರು 120ಕ್ಕೂ ಹೆಚ್ಚು ಜನರ ಒಂದು ಸಾಕ್ಷಿಗಳನ್ನ ಸಂಗ್ರಹಿಸಲಾಗಿರುವಂಥದ್ದು. ಅತ್ಯಂತ ಪ್ರಮುಖವಾದ ಸಾಕ್ಷಿ ಅಂದರೆ ಸಂತ್ರಸ್ತೆ ಬಳಸಿದಂಥ ಸೀರೆಯನ್ನ ಅಲ್ಲಿ ಒಂದು ಪ್ರಮುಖ ಸಾಕ್ಷಿಯನ್ನು ತೆಗೆದುಕೊಳ್ಳಲಾಗಿದೆ. ಅಂದರೆ ಯಾವುದೋ ಒಂದು ಮದುವೆ ಕಾರ್ಯಕ್ರಮಕ್ಕೆ ಒಂದು ದಿವಸ ಸಂತ್ರಸ್ತೆ ಹೋಗಿರ್ತಾರೆ, ಅಲ್ಲಿಂದನೇ ಕರ್ಕೊಂಡು ಹೋದಂತಹ prajwal revanna ಆಕೆ ಮೇಲೆ ಅತ್ಯಾಚಾರ ಆಗುತ್ತೆ.
ಓಕೆ,
ಆ ಒಂದು ಸೀರೆಯಲ್ಲಿದ್ದಂಥ ಒಂದು ವೀರ್ಯದ ಸ್ಯಾಂಪಲನ್ನು FSL ಅಧಿಕಾರಿಗಳು ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ವೈಜ್ಞಾನಿಕ ಸಾಕ್ಷಿಯಾಗಿ ಬಳಕೆ ಮಾಡಿಕೊಂಡು ಆ ಮೂಲಕ prajwal revanna ಸಂತ್ರಸ್ತೆಯ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಹಲವು ಬಾರಿ 2020ರಿಂದ 23ರವರೆಗೆ ಹಲವು ಬಾರಿ ಪದೇ ಪದೇ ಬೆದರಿಸಿ ಅತ್ಯಾಚಾರ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಾಕ್ಷಿಗಳು ಲಭ್ಯ ಆಗಿರುವಂಥದ್ದು. ಹಾಗಾಗಿ ಒಂದು ಈ ಸಂಬಂಧಪಟ್ಟಂತೆ ತನಿಖೆಯನ್ನು ಮುಗಿಸಿದಂಥ SIT ಅಧಿಕಾರಿಗಳು ಕೋರ್ಟ್ಗೆ ಈಗ ಅಂದರೆ ಚಾರ್ಜ್ ಶೀಟ್ನ ಸಲ್ಲಿಸಿದ್ದಾರೆ. ಇನ್ನು ಒಟ್ಟು 4 ಪ್ರಕರಣ ದಾಖಲಾಗಿದ್ವು, 3 ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದ್ದು, ಇನ್ನೊಂದು ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಲ್ಲಿಸೋದು ಬಾಕಿ ಇರುವಂತಹದ್ದು. Shweta.
Yes, thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.